ಇದು ಸೇಡಿನ ಗೆಲುವಲ್ಲ, ಇದು ಪ್ರಜಾಪ್ರಭುತ್ವದ ಗೆಲುವು ಅಂತ ಕಲಬುರಗಿ ನಗರದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಳೆದ ಬಾರಿ ಸೋತರು ಜನ ತೀರ್ಪಿಗೆ ತಲೆಬಾಗಿ ಜನಸೇವೆ ಮುಂದುವರಿಸಿದ್ವಿ. ಯಾರಿಗೆ ಅಧಿಕಾರ ಸಿಕ್ಕುತ್ತೋ ಅವರು ಕೆಲಸ ಮಾಡಿಲ್ಲ. ಅದಕ್ಕಾಗಿ ಈ ಬಾರಿ ಕಾಂಗ್ರೆಸ್ ಅನ್ನ ಜನರು ಗೆಲ್ಲಿಸಿದ್ದಾರೆ. ನಾನು ರಾಧಾಕೃಷ್ಣ ಖರ್ಗೆ ಸಾಹೇಬ್ರು ಸೇರ್ಕೊಂಡು ಕಲಬುರಗಿ ಮತ್ತಷ್ಟು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೇವೆ. ಕಲಬುರಗಿ ಸೇರಿದಂತೆ ರಾಜ್ಯಾದ್ಯಂತ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿವೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. Mallikarjuna Sangolagi, N K S T V four, Kalaburagi.
ನನಗೆ ಬಹಳ ಖುಷಿಯಾಗಿದೆ. ಯಾಕಂದ್ರೆ ನಮ್ಮ ಅಭ್ಯರ್ಥಿ ರಾಧಾಕೃಷ್ಣಜಿ ಅವರು ಗೆಲ್ಲದ ಗೆದ್ದರ ಕಲಬುರಗಿ ಕ್ಷೇತ್ರದ ನಮ್ಗೆ ಬಹಳ ಖುಷಿಯಾಗಿದೆ. ನಮ್ಮ ಇಂಡಿಯಾ ಗಠಬಂಧನ್ ಮತ್ತು ಮುಂದಕ್ಕೆ ಆಗಿದ್ದು ಅದು ಭೀ ಬಹಳ ಖುಷಿಯಾಗಿದೆ. ಇದು ನಮ್ಮ ಪಬ್ಲಿಕ್ ಏನ ಕಾಂಗ್ರೆಸ್ ಪಾರ್ಟಿಯವರು ಈಗ ಕೆಲಸ ಮಾಡ್ರ ಗ್ಯಾರಂಟಿ ಅದು ಬಹಳ ಇಂಪಾರ್ಟೆಂಟ್ ಅದ. ಈಗ ಮುಂದಿನ ನಮ್ಗೆ ಇಂಡಿಯಾ ಗೌರ್ಮೆಂಟ್ ಆಗ್ಬೇಕಂತ ನಮ್ಗೆ ಬಹಳ ಖುಷಿ ಆಗ್ತದೆ. ಈಗ ಇವತ್ತು ಇವತ್ತು ನಮ್ಮ ರಾಧಾಕೃಷ್ಣಜಿ ಅವರು ಮತ್ತು ನಮ್ಮ north constituency M L A Kaneez Fatima madam ಅವರು ಐವತ್ತ್ ಮೂರು ಸಾವಿರ ವೋಟ್ ಲೀಡ್ ಕೊಟ್ರ, ಅದು ಬಹಳ ಖುಷಿ ಆಗಿದೆ. ನಾವು ಎಲ್ಲರೂ ನಾರ್ತ್ ಕಾನ್ಸ್ಟಿಟ್ಯೂನ್ಸಿ ಅವರು ನನ್ಗೆ ಬಹಳ ಖುಷಿ ಆಗಿದೆ. Thank you. Mohammed Aslam Baje, ex corporator.
Kalaburagi ಕ್ಷೇತ್ರದಿಂದ ಶ್ರೀ ರಾಧಾಕೃಷ್ಣ ಅವರು ಎಂ ಪಿ ಎಲೆಕ್ಷನ್ ವಿಜಯ ಆಗಿದ್ದಾರೆ. ಇದರಿಂದ ನಾವು ಎಲ್ಲ ಮಂದಿ ಕಾರ್ಯಕರ್ತರು, ಕಾರ್ಪೊರೇಟರು, ಅಜ್ಮಲ್ ಓಲಾ, ಬಾಜೆ, ಶ್ರೀ ಹೊಡ್ನೇಕರ್ ಎಲ್ಲ ನಾರ್ತ್ ಎಲ್ಲ ಕಾರ್ಪೊರೇಟರ್ ಮತ್ತು ಎಲ್ಲ ಕಾರ್ಯಕರ್ತ ಇಲ್ಲಿ ಜಮಾ ಪಾರ್ಟಿ ಆಫೀಸ್ದಾಗ ಜಮಾ ಆಗಿದ್ದೇವೆ. ವಿಜಯೋತ್ಸವ ಮಾಡ್ಲಕ ವಿಜಯೋತ್ಸವ ಮಾಡ್ಲಕ ಮಾಡ್ಲಕ ನಾವು ಗುಲ್ಬರ್ಗ ನಾರ್ತ್ಲಿಂದ ಖಾಸ್ ಖಾಸ್ ಗುಲ್ಬರ್ಗ ನಾರ್ತ್ಲಿಂದ ಐವತ್ತು ಐವತ್ತೆರಡು ಸಾವಿರ ಲೀಡ್ ಬಂದಿದೆ. ನಾವು ಮೊಹರಮ ಕನೀಜ್ ಫಾತಿಮಾ ಅವರಿಗೆ ಹೊಸ ಕಾರ್ಯಕರ್ತ ಮತ್ತು ಹೊಸ ಲೀಡರ್ ಕಲ್ತಿ ಅವ್ರಿಗೆ ಧನ್ಯವಾದ ಮಾಡ್ತೀವಿ ಮತ್ತು ಎಲ್ಲ ಕಾರ್ಯಕರ್ತ ಎಲ್ಲ ಜನರಿಗೆ ಧನ್ಯವಾದ ಮಾಡ್ತೀವಿ. ನಾವು ಇಚ್ಛಾ ಇಡ್ತೀವಿ, ರಾಧಾಕೃಷ್ಣ ಅವರು ಗುಲ್ಬರ್ಗ ಸಿಟಿಗೆ ಡೆವಲಪ್ಮೆಂಟ್ ಮಾಡಬಹುದು. ಮಾಡ ಮಂದಿ ಬರೋದ್ರಿಂದಾಗ ಗುಲ್ಬರ್ಗ ಸಿಟಿ ಖರ್ಗೆ ಅವರು ಏನು ಡೆವಲಪ್ಮೆಂಟ್ ಮಾಡಿದ್ದಾರ, ಅದಕ್ಕ ಮುಂದೆ ಮರಿ ನಡೆಸ್ತಾ ಇದ್ದಾರೆ, ನಡೆಸಬಹುದು. ಅದ್ರ ಸಲುವಾಗಿ ಇನ್ನೊಂದ್ಸಲ ಜೈ ಕಾಂಗ್ರೆಸ್.
ಇರುತ್ತೆ. ಅವಾಗ ನೀವು ಬರೇ ಆ ಜಪ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮಗೆ ತ- ನಿಮ್ ತಟ್ಟೆಗೆ ಅನ್ನ ಬರೋದಿಲ್ಲ. ನಾವು ಯಾವ ವಿಚಾರಗಳನ್ನ ಮಾಡಿದ್ವಿ? ನಾವು ನಿರುದ್ಯೋಗ ಸಮಸ್ಯೆ, ಉದ್ಯೋಗ ಕೊಡಿಸ್ತೀವಿ ಅಂತ ನಾವು ಚುನಾವಣೆ ಮಾಡಿದ್ವಿ. ಆ ಮನೆಗೆ ಆರ್ಥಿಕ ಸ್ಥಿರತೆ ತರ್ತೀವಿ ಅಂತ ನಾವು ಚುನಾವಣೆ ಮಾಡಿದ್ವಿ.
ಸರ್ ಲೋಗೋ ಕೇಬಲ್ ಕಿತ್ತನ್ನು.
ಸಾಮಾಜಿಕ ನ್ಯಾಯ ಕೊಡಿಸ್ತೀವಿ ಅಂತ ಚುನಾವಣೆ ಮಾಡಿದ್ವಿ.
ಇರ್ಲಿ ಇರ್ಲಿ ಇಲ್ಲ ವಿಜಯ್ ಇದೇನು ಸರ್ ಇದನ್ನ ಇದನ್ನ
ರೈತರಿಗೆ ನ್ಯಾಯ ಕೊಡಿಸ್ತೀವಿ, ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ನಾವು ಚುನಾವಣೆ ಮಾಡಿದ್ವಿ.
ಹಿಂದಕ್ಕೆ ತೋರಿ.
ಅದಕ್ಕೆ ಇವತ್ತು ಜನರು ವೋಟ್ ಮಾಡಿದ್ದಾರೆ.
ಇಲ್ಲಿ ಬಿಡ್ರಿ, ನಾ ಇದೀನಿ ರೀ ವಿಜಯ್.
ಅವರಿಗೆ ರಾಮ್ ರಾಜ್ಯ ತಾನೇ ಬೇಕಾಗಿರೋದು. ಆ ರಾಮ್ ರಾಜ್ಯವನ್ನ ನಮ್ಮ ಪ್ರಾಣಾಣಿಕೆಯಲ್ಲಿ ಖಂಡಿತಕ್ಕೆ ಇವತ್ತು ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಇವನ್ ಕಲಬುರಗಿಲೂ ಕೂಡ ಕೊನೆ ತ್ರೀ ಫೋರ್ ಡೇಸ್ ಅಲ್ಲಿ ಕ್ಯಾಸ್ಟ್ ಪಾಲಿಟಿಕ್ಸ್ ಅಂದ್ರೆ ರಾ- ಜಾತಿ ರಾಜಕೀಯ ಕೂಡ ಎದ್ದು ಬಂತು.
ಅಂದ್ರೆ ಆದಂತ ಲಿಂಗಾಯತ ಕುರುಬರು
ನೋಡಿ, ನಾನು ಬಹಳ ಸ್ಪಷ್ಟವಾಗಿ ಇದ್ರ ಬಗ್ಗೆ ಮಾತನಾಡಿದ್ದೆ ಅವಾಗೆ, ಅದು ಚುನಾವಣೆ ತನಕ ಮಾತ್ರ ಇರುತ್ತೆ ಅಂತ.
ಅದ್ರ ಮೀರಿನೂ ಕೂಡ ಗೆದ್ರಿ.
ಚುನಾವಣೆ ಮುಗ್ದಿ ಒಂದ್ ತಿಂಗಳಾಯ್ತು, ಯಾರನ್ನ ಅವ್ರ ಮನೆಗೆ ಹೋಗಿ ಬಂದ್ರ ಬಿಜೆಪಿ ಅವರು? ಯಾರಾದ್ರೂ ಒಬ್ರಾರ ಏನಾಗ್ತಾ ಇದೆ, ಜೈಲ್ನಲ್ಲಿ ಯಾರಿದ್ದಾರೆ, ಬೇಲ್ ಮೇಲೆ ಯಾರಿದ್ದಾರೆ, ಆ ಮೃತ ಕುಟುಂಬದವರಿಗೆ ಏನಾಯ್ತು ಅಂತ ಮಾತಾಡಿದಾರ? ನಿಮ್ಮ ಮಾಹಿತಿಗೋಸ್ಕರ, ಎಲ್ಲಿ ಗುಲ್ಬರ್ಗ ಗ್ರಾಮೀಣದಲ್ಲಿ ಒಂದು ಹಿಂದುಳಿದ ವರ್ಗದ ಒಬ್ಬ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಾಗ ಇವ್ರು ಇಷ್ಟೆಲ್ಲ ಮಾತಾಡಿದ್ರಲ್ಲ, ಅವ್ರ ಮನೆಗೆ ಎಲೆಕ್ಷನ್ ಕಮಿಷನ್ ರೇಡ್ ಮಾಡಿಸಿದ್ದು ಬಿಜೆಪಿ ಅವರು. ಯಾರೋ ಹೇಳಿದ್ರಂತೆ ಅವರಿಗೆ ಪರಿಹಾರ ಕೊಟ್ಟಿದ್ದಾರೆ, ವೈಯಕ್ತಿಕ ಪರಿಹಾರ ಕೊಟ್ಟಿದ್ದಾರೆ ಅಂದ್ಬಿಟ್ಟು ರೇಡ್ ಮಾಡಿಸ್ತಾರೆ. ಯಾರಾದ್ರೂ ಆ, ತೀರೋದ್ರೆ ಯಾ- ಸಾಕಷ್ಟು ಜನ ಸಹಾಯ ಮಾಡಿರಬಹುದು, ಹಂಗಂತ ಇವರು ಎಲೆಕ್ಷನ್ ಕಮಿಷನ್ ಇಂದ ರೇಡ್ ಮಾಡಿಸಿದಂತ ಪಕ್ಷ ಇವರು.
ಯಾರು ಕೇಬಲ್
ಅದಕ್ಕೆ ನಾನು ಮುಂಚೆಯಿಂದಾನು ಹೇಳ್ತಾ ಇದ್ದೀನಿ, ಜಾತಿ ಧರ್ಮ ದೇವರು ಇವರಿಗೆ ಬರೇ ಚುನಾವಣೆ ಸಂದರ್ಭಕ್ಕಷ್ಟೇ ಸೀಮಿತ. ಈಗ ಈಗ ನೋಡೋಣ, ಈಗ ಏ- ಈಗ ಇನ್ನ ಮುಂದೆ ನಾಲ್ಕು ವರ್ಷ ಎಷ್ಟ್ ಸಾರಿ ಬೀದಿಗೆ ಬಿಡ್ತಾರೆ ನೋಡೋಣ ನಾವು.
ಪ್ರಿಯಾಂಕ್ ಖರ್ಗೆ ಅವ್ರನ್ನ ಲಿಂಗಾಯತ ವಿರೋಧಿ ಅಂತ ಬಿಂಬಿಸಿ.
ಕಾಂಗ್ರೆಸ್ಗೆ ಯಾವ ವಿಚಾರ ಪ್ಲಸ್ ಆಯ್ತು ಅಂತ ಅನ್ಸುತ್ತೆ?
ನೋಡಿ, ನಮ್ಗೆ ಕಲ್ಯಾಣ ಕರ್ನಾಟಕದಲ್ಲಿ ಇರ್ಬೋದು, ಕಲಬುರಗಿನಲ್ಲಿ ಇರ್ಬೋದು, ನಮ್ಮ ಗ್ಯಾರಂಟಿಗಳು ಕೆಲಸ ಮಾಡಿವೆ. ಆ ಮತ್ತೆ ಎಲ್ಲ ನಮ್ಮ ಶಾಸಕರು ಮತ್ತೆ ಎಲ್ಲ ನಮ್ಮ ನಾಯಕರು ಒಂದು ಸಿಂಗಲ್ ವರ್ಕಿಂಗ್ ಯೂನಿಟ್ ಆಗಿ ನಾವು ಕೆಲಸ ಮಾಡಿದ್ದೀವಿ.
ನಂದಲ್ಲೋ ತಂದೆ.
ಕೇಂದ್ರದಲ್ಲಿ ಇಷ್ಟೆಲ್ಲ ಅವರಿಗೆ ಹಣದ ಬಲ, ತೋಳ್ಬಲ ಇದ್ರೂ ಕೂಡ ಕಲಬುರಗಿ ಜನರು ಇವತ್ತು ಗ್ಯಾರಂಟಿ ಪರವಾಗಿ, ಸುಶಾಸನ ಪರವಾಗಿ, ಒಳ್ಳೆ ಆಡಳಿತದ ಪರವಾಗಿ ಮತವನ್ನು ನೀಡಿದ್ದಾರೆ.
ತಲಿ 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 ತಲಿ. ಹಾಸನದ ಬಗ್ಗೆ ಏನು ಹೇಳ್ತೀರಿ?
ಜನರು ಜನರು ತೀರ್ಪು ಕೊಟ್ಟಿದಾರಲ್ಲ, ಈಗ ಅವ್ರು ಉತ್ತರಿಸ್ಬೇಕು. ಯಾರು ಬ- ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ, ಯಾರು ಬೇಲ್ ಮೇಲೆ ಇದ್ದಾರೆ, ಯಾರು ಜೈಲ್ನಲ್ಲಿ ಇದ್ದಾರೆ, ಅವ್ರು ಉತ್ತರಿಸ್ಬೇಕು.
ಇಲ್ಲ, ಒಂದ್ ಕಡೆ ಡಿ ಕೆ ಸುರೇಶ್ ಅವ್ರ ಸೋಲು.
ಡಿ ಕೆ ಸುರೇಶ್ ಅವರಂತ ಆ, ವ್ಯಕ್ತಿ ಅಂದ್ರೆ ಅಂತ ಕೆಲಸಗಾರರ ಎಲ್ಲರೂ ಇರಕ್ಕಾಗಲ್ಲ.
ಆಯ್ತಾನೆ.
ಒಂದು ರೂಪಾಯಿ ಕೂಡ ಕೇಂದ್ರದಿರ್ಬೋದು, ರಾಜ್ಯದಿರ್ಬೋದು, ಆ, ಹುಡ್ಕಿ ಹುಡ್ಕಿ ತಗೊಂಡು ಹೋಗಿ ಅವ್ರ ಕಾ- ಕ್ಷೇತ್ರಕ್ಕೆ ಹಾಕುವಂತ ವ್ಯಕ್ತಿ. ಅವರ ಸೋಲು ನಿಜವಾಗ್ಲೂ ನನಗೆ ಬಹಳ ಆಶ್ಚರ್ಯ ಆಗಿದೆ. ಎಲ್ಲೋ ಒಂದ್ ಕಡೆ ಅದು ನಮ್ಮ ಆ, ಪಕ್ಷಕ್ಕೆ ಒಂದು ದೊಡ್ಡ ನಷ್ಟ ಅಂತ ನನ್ಗನ್ಸುತ್ತೆ.
ಅಂದ್ರೆ ಲಾಸ್ಟ್ ಟೈಮ್ ಇದ್ದಂತ ಗಾಳಿಯಲ್ಲೂ ಕೂಡ ಗೆಲ್ಕೊ ಗೆದ್ದು ಬಂದಿದ್ರು, ಬಟ್ ಈ ಬಾರಿ.
ನೋಡೋಣ, ಎಲ್ಲರಿಗೂ ಒಂದೊಂದ್ ಸರಿ ಆ, ಅದೃಷ್ಟ ಅದೃಷ್ಟ ಕೂಡ ಬೇಕಲ್ಲ.